ನಮಸ್ಕಾರ, ಅಲವೇಲು ಸುರೇಶ್ ಅಂತ, ಬಳ್ಳಾರಿ ಜಿಲ್ಲಾ ಅಸಂಘಟಿತ ಕಾರ್ಮಿಕ ವಿಭಾಗದ ಜಿಲ್ಲಾಧ್ಯಕ್ಷ ಇದ್ದೇನೆ. ಇವತ್ತು ಇದೇನು ಬೆಳವಣಿಗೆ ಆಗಿದೆ ಪರಿಶಿಷ್ಟ ಪಂಗಡದ ಭ್ರಷ್ಟಾಚಾರ ಅವ್ಯವಹಾರದಲ್ಲಿ, ಬಿ ಜೆ ಪಿಯವರು ಅದೇನು ಒಬ್ಬ ಇಲಾಖಾ ಅಧಿಕಾರಿ ಒಬ್ಬರು ಅವ್ಯವಹಾರ ಮಾಡಿದ್ರೆ ಜಿಲ್ಲಾ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಮಂತ್ರಿನ ರಾಜೀನಾಮೆ ಕೇಳೋದು ಒಂದು ಹಾಸ್ಯಾಸ್ಪದ. ಏಕೆಂದರೆ ಅಲ್ಲಿ ಒಬ್ಬ ಅಧಿಕಾರಿ ಭ್ರಷ್ಟಾಚಾರಿ ಆದರೆ ಮಂತ್ರಿ ಯಾವುದೇ ರೀತಿ ಅದರಲ್ಲಿ ಪಾಲ್ಗೊಳ್ಳುವಿಕೆ ಅನ್ನೋದು ಇರೋದಿಲ್ಲ. ಅದು ವೈಯಕ್ತಿಕವಾಗಿ ಅವರವರು ನಿರ್ಣಯಗಳ ಸಂಬಂಧ ಅಧಿಕಾರಿಗಳು ಒಂದು ಅಂಥ ವಿಷಯಗಳಲ್ಲಿ ಪಾಲ್ಗೊಂಡಿರ್ತಾರೆ. ಅಂಥ ವಿಷಯ ಅಂಥ ಅಧಿಕಾರಿಗಳನ್ನು ತೆಗೆದುಹಾಕುವ ಅಧಿಕಾರ ಮತ್ತು ಅಂಥವ್ರನ್ನು ತಡೆಗಟ್ಟುವ ಅಧಿಕಾರ ಮಂತ್ರಿಗಳಿಗಿರುತ್ತೆ ಆಗಲಿ, ಅಂಥದ್ರಲ್ಲಿ ಪಾಲ್ಗೊಳ್ಳುವಿಕೆ ಅಧಿಕಾರ ಅನ್ನೋದು ಮಂತ್ರಿಗಳು ಇರುವುದಿಲ್ಲ. ಆ ಈ ವಿಷಯನ ಗಮನಿಸಬೇಕು. ದಯಮಾಡಿ ತಮ್ಮಲ್ಲಿ ಕೂಡ ಭಾಳ ಮಂತ್ರಿಗಿರಿ ಮಾಡಿರ್ತಕ್ಕಂಥ ಭಾಳ ಜನ ಸಚಿವರು ಇದ್ದರು. ಅಂಥವ್ರು ಕೂಡ ಈ ವಿಷಯಗಳಲ್ಲಿ ಎಲ್ಲರೂ ಯಾವ ರೀತಿ ಪಾಲ್ಗೊಂಡಿದ್ದರು, ಯಾವ ರೀತಿ ಅಂತ ಇಡೀ ರಾಜ್ಯಕ್ಕೆ ಗೊತ್ತಿದೆ. ಹಾಗಾಗಿ ದಯಮಾಡಿ ನಾನು ಬಿ ನಾ ನಮ್ಮ ವಿಜಯೇಂದ್ರ ಅವ್ರಿಗೆ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ, ರಾಜೀನಾಮೆ ಕೇಳೋ ಒಂದು ಹಾಸ್ಯಾಸ್ಪದವಾದ ಸನ್ನಿವೇಶವನ್ನು ಉತ್ಪತ್ತಿ ಮಾಡಿರ್ತಕ್ಕಂಥ ತಾವುಗಳು ಯಾವುದೇ ರೀತಿ ಬಿ ನಾಗೇಂದ್ರ ಅಣ್ಣನವ್ರನ್ನ ರಾಜೀನಾಮೆ ಕೇಳೋ ಒಂದು ನೈತಿಕತೆ ಇಲ್ಲ ಅಂತ ಹೇಳಿ ನಾನು ಈ ವಿಡಿಯೋ ಮುಖಾಂತರ ತಮ್ಮಲ್ಲಿ ಹೇಳ್ತಾ ಇದ್ದೀನಿ. ಯಾಕಂದರೆ ನಾಗೇಂದ್ರ ಅವರು ಇಷ್ಟು ವರ್ಷ ಒಬ್ಬ ಶಾಸಕರಾಗಿ ಮಂತ್ರಿಗಳಾಗಿ ಇವತ್ತುವರೆಗೆ ಏನು ಕೆಲಸ ಮಾಡ್ಕೊಂಡು ಬಂದಿದ್ದಾರೆ, ದೀನದಲಿತರಿಗೋಸ್ಕರ, ಕಡು ಬಡವರಿಗೋಸ್ಕರ, ನಮ್ಮ ಕಾರ್ಮಿಕರಿಗೋಸ್ಕರ ಮತ್ತು ನೌಕರರಿಗೋಸ್ಕರ ಅವರ ಅಭಿವೃದ್ಧಿಗೆ ಕೆಲಸಗಳಿಗೆ ಒತ್ತು ಕೊಟ್ಟು ಇವತ್ತು ಅಷ್ಟು ಹೋರಾಟ ಮಾಡ್ತಿದ್ದಾರೆ. ಆಗಲಿ ಯಾವುದೇ ರೀತಿ ಇಂಥ ಭ್ರಷ್ಟಾಚಾರದಾಗಲಿ ಹಗರಣಗಳಲ್ಲಾಗಲಿ ಯಾವುದೇ ರೀತಿ ಒಬ್ಬರು ಅಧಿಕಾರಿನ ಬಳಸ್ಕೊಂಡು ಅವಶ್ಯಕತೆ ಅವ್ರಿಗಿಲ್ಲ. ಮುಂದಿನ ದಿನಗಳಲ್ಲೂ ಕೂಡ ಅವರು ಒಬ್ಬ ಒಳ್ಳೆಯ ಮಂತ್ರಿಯಾಗಿ ಇಡೀ ಜಿಲ್ಲೆಯಲ್ಲೆಲ್ಲ ರಾಜ್ಯದಲ್ಲಿ ಅವರು ಒಬ್ಬ ಮಂತ್ರಿಯಾಗಿ ಅವರು ಇರ್ತಾರಂತ ನಾವು ಬಯಸ್ತಾ, ದಯಮಾಡಿ ಅವ್ರಿಗೆ ನಾವು ಬಿ ಜೆ ಪಿಯವ್ರಿಗೆ ಒಂದು ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ. ಯಾಕಂದರೆ ಒಬ್ಬ ಒಳ್ಳೆಯ ವ್ಯಕ್ತಿನ ತಾವುಗಳು ಈ ಥರ ಭ್ರಷ್ಟಾಚಾರದಲ್ಲಿದ್ದಾರೆ ಅನ್ನೋದು ಒಂದು ಆರೋಪ ಹೊರಿಸಿ ಇವತ್ತೇನೋ ನೀವು ಮಾಡ್ತಿರೋ ಪ್ರತಿಭಟನೆಗಳು ಯಾವುದೇ ಉರುಳಿಲ್ಲ. ದಯಮಾಡಿ ನಮ್ಮ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರಲ್ಲಿ ನಾನು ಕೇಳ್ಕೊಳ್ಳೋದಿಷ್ಟೇ, ನಮ್ಮ ನಾಗೇಂದ್ರನವ್ರಿಗೆ ಎಲ್ಲರೂ ನಾವು ಸಪೋರ್ಟಿವ್ ಆಗಿದ್ದು ಇಂಥ ಬಿ ಜೆ ಪಿಯವರ ಸುಳ್ಳು ಆರೋಪಗಳನ್ನು ಎದುರೊಡ್ಡಿ ನಾವು ನಿಲ್ಲಬೇಕಂತ ಕೇಳ್ಕೊಳ್ತಾ.
Audio Jungle.